ನಾನು ಹೋಗೋಕೆ ಮುಂಚೆ ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ಕೊಟ್ಟು ಹೋಗ್ಬೇಕು, ನಾನು ಈ ಪ್ರಕೃತಿಗೆ ಏನಾದರೂ ಕೊಡುಗೆ ಕೊಡಬೇಕು, ನಾನು ಶೂನ್ಯ ಅಂತ ನನಗೆ ಗೊತ್ತಿದೆ, ನನ್ನಿಂದ ಏನಾದರೂ ಆಗಬೇಕು. ಸಮಾಜ ಕಾರ್ಯಗಳು ಅಪೇಕ್ಷೆ ಇರಬಾರ್ದು, ಯಾವುದೂ ಎಕ್ಸ್ಪೆಕ್ಟೇಷನ್ ಇರಬಾರ್ದು, ಯಾವುದೂ ಅಪೇಕ್ಷೆ ಇರಬಾರ್ದು. ಈಗ ನಾನು ದುಡ್ದಿದ್ದಂಥ ಒಂದಷ್ಟು ಭಾಗನ, ಲಾಭದ ಒಂದಷ್ಟು ಭಾಗನ ಈ ಸಮಾಜ ಕಾರ್ಯಗಳಿಗೆ ಕಾರ್ಯಗಳಿಗೆ ಅಂತೇಳಿ ಆ ಲಾಭ ಬಂದಿದ್ದ ದಿವಸನೇ ಒಂದು ಸೈಡಿಗೆ ಇಡ್ತೀನಿ. ಆದ್ದರಿಂದ ವರ್ಷ ವರ್ಷ ಈ ಥರ ಕಾರ್ಯಗಳು, ಇದು ಸಸಿ ನಡೆ ಕಾರ್ಯಕ್ರಮ ಒಂದು ಕಡೆ ಆದರೆ ವಿದ್ಯಾದಾಸೋಹ, ಅನ್ನದಾಸೋಹ, ಧರ್ಮದ ಕಾರ್ಯಗಳು, ಈ ರೀತಿ ನಾನಾ ರಂಗಗಳು ನಾನು ನನಗೆ ಬೇಕಾದಂಥ ರಂಗಗಳನ್ನ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಆ ರಂಗಗಳಲ್ಲಿ ಒಂದು ಸಣ್ಣ ಸಾಸಿವೆ ಕಾಳು ಸೇವೆ, ಇದೇನು ಮಹದಾ ಕಾರ್ಯ ಅಂತ ಹೇಳೋದಕ್ಕೆ ನನಗೆ ಇಷ್ಟ ಆಗಲ್ಲ. ನಾನು ಮಾಡೋದು ಭಾಳಷ್ಟಿದೆ, ನಾನು ಇನ್ನೂ ಹಾದಿಲಿದ್ದೀನಿ ಅಷ್ಟೇ, ನಾನು ಇನ್ನೂ ಎಳೆಗೂಸು ಅಂಬೆಗಾಲು ಇಡ್ತಾ ಇದ್ದೀನಿ.
ಸಮಾಜ ನಮಗೆ ಏನು ಕೊಟ್ಟಿದೆ ಮುಖ್ಯವಲ್ಲ, ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಎಂಬುದು ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಸಮಾಜ ಸೇವಕರಾದ ದೊಡ್ಡಹಾಗಡೆ ಡಾಕ್ಟರ್ ಶ್ರೀನಿವಾಸ್ ರವರು ಪರಿಸರ, ಶಿಕ್ಷಣ, ಆರೋಗ್ಯ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆ ನೀಡಿ ತಾಲೂಕಿನಲ್ಲಿ ಜನ ಮೆಚ್ಚುಗೆಯನ್ನು ಗಳಿಸಿದ್ದಾರೆ ಎಂದರೆ ತಪ್ಪಾಗಲಾರದು. ಹೌದು, ಆಯುರ್ವೇದ ವೈದ್ಯರೆಂದೇ ಹೆಸರುವಾಸಿಯಾಗಿರುವ ದೊಡ್ಡಹಾಗಡೆ ಡಾಕ್ಟರ್ ಶ್ರೀನಿವಾಸ್ ರವರು ತಮ್ಮ ಹುಟ್ಟುಹಬ್ಬ ಅಂಗವಾಗಿ ದೊಡ್ಡಹಾಗಡೆ ಗ್ರಾಮದ ಕೆರೆಯ ಅಂಗಳದಲ್ಲಿ ಸುಮಾರು ಒಂದರಿಂದ ಎರಡು ಸಾವಿರ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಲು ಮುಂದಾಗಿರುವುದು ನಿಜಕ್ಕೂ ಡಾಕ್ಟರ್ ಶ್ರೀನಿವಾಸ್ ರವರು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇನ್ನು ದೊಡ್ಡಹಾಗಡೆ ಡಾಕ್ಟರ್ ಶ್ರೀನಿವಾಸ್ ರವರು ಕಳೆದ ಐದು ವರ್ಷಗಳಿಂದ ದೊಡ್ಡಹಾಗಡೆ ಗ್ರಾಮದ ಕೆರೆಗೆ ಸೇರಿದ ಜಾಗದಲ್ಲಿ ಈಗಾಗಲೇ ಸಾವಿರಾರು ಗಿಡಗಳನ್ನು ನೆಟ್ಟು ಅದನ್ನು ಪೋಷಣೆ ಮಾಡುವ ಕಾರ್ಯಕ್ಕೆ ಮುಂದಾಗಿದ್ದು, ಈಗಾಗಲೇ ನೆಟ್ಟಂತಹ ಗಿಡಗಳು ಬೆಳೆದು ನಿಂತಿರುವ ದೃಶ್ಯ ಕಂಡುಬಂತು. ಇವತ್ತಿನ ದಿನಗಳಲ್ಲಿ ಇಂತಿಷ್ಟು ಸಂಪತ್ತು ಬಂದರೆ ಮತ್ತಷ್ಟು ಸಂಪತ್ತನ್ನು ಶೇಖರಣೆ ಮಾಡುವುದನ್ನು ನಾವು ನೋಡಿದ್ದೇವೆ. ಆದರೆ ದೊಡ್ಡಹಾಗಡೆ ಡಾಕ್ಟರ್ ಶ್ರೀನಿವಾಸ್ ರವರು ತಾವು ಗಳಿಸಿದ ಗಳಿಕೆಯಲ್ಲಿ ಇಂತಿಷ್ಟು ಸಂಪತ್ತನ್ನು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಮೀಸಲಿಟ್ಟಿರುವುದು ನಿಜಕ್ಕೂ ಡಾಕ್ಟರ್ ಶ್ರೀನಿವಾಸ್ ರವರು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇನ್ನು ಈ ವೇಳೆ ದೊಡ್ಡಹಾಗಡೆ ಡಾಕ್ಟರ್ ಶ್ರೀನಿವಾಸ್ ರವರು ಸಮಾಜದಿಂದ ನಾವು ಎಲ್ಲವನ್ನೂ ಪಡೆದಿದ್ದೇವೆ, ಆದರೆ ಸಮಾಜಕ್ಕೆ ವಾಪಸ್ಸು ನೀಡುವ ಕೆಲಸವನ್ನು ನಾವೆಲ್ಲರೂ ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕಾಗಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಸ್ವಾರ್ಥ ಮನೋಭಾವ ಹೆಚ್ಚಾಗುತ್ತಿದೆ. ಯಾರು ಏನಾದರೂ ಸರಿ, ನಾವು ಚೆನ್ನಾಗಿರಬೇಕು ಉದ್ದೇಶದಿಂದ ಪರಿಸರವನ್ನು ಮಲಿನ ಮಾಡಲು ಮುಂದಾಗಿದ್ದಾರೆ. ಮರಗಳನ್ನು ಕಡಿಯುವಂತಹ ಕೆಲಸವಾಗುತ್ತಿದೆ, ಕೆರೆಗಳ ಮಲಿನವಾಗುತ್ತಿದೆ. ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಮನುಷ್ಯ ಸಂಕುಲವೇ ನಶಿಸಿ ಹೋಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದರು. ಇನ್ನಾದರೂ ಪ್ರತಿಯೊಬ್ಬರೂ ಜಾಗೃತರಾಗಬೇಕಿದೆ. ಪ್ರತಿಯೊಬ್ಬರೂ ಒಂದೊಂದು ಗಿಡವನ್ನು ನೆಟ್ಟು ಅದನ್ನು ಪೋಷಣೆ ಮಾಡಿದರೆ ಮಾತ್ರ ಮುಂದಿನ ಪೀಳಿಗೆಗೆ ಉತ್ತಮವಾದ ಪರಿಸರವನ್ನು ನೀಡಲು ಸಾಧ್ಯವಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ಮುಖಂಡರಾದ ಹರೀಶ್, ಶೋಭಿತಾ, ದೀಪಕ್, ಜೆಸಿಪಿ ಸುರೇಶ್, ಚಂದ್ರಶೇಖರ್, ಕಿರಣ್, ಮಡಿವಾಳ ಮಣಿಕಂಠ, ಮುರಳಿ, ಪ್ರಮೋದ್ ಮತ್ತಿತರರು ಹಾಜರಿದ್ದರು.
ಪ್ರತಿ ವರ್ಷದಂತೆ ನಾವು ಈ ವರ್ಷವೂ ಸಹ ಒಂದು ಸಾವಿರದಿಂದ ಎರಡು ಸಾವಿರ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಇಪ್ಪತ್ತರಿಂದ ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ಈ ಸಸಿ ನೆಡುವ ಕಾರ್ಯಕ್ರಮ ನಡೆಯುತ್ತೆ. ನೀವು ಈಗಾಗಲೇ ಗಮನಿಸಿರ್ಬೋದು, ಈ ಕೆರೆಯಲ್ಲಿ ಮುಳ್ಳು ಪೊದೆಗಳಿಂದ ತುಂಬು ತುಳುಕ್ತಿತ್ತು ಒಂದು ಸೈಡಲ್ಲಿ. ಸಾಕಷ್ಟು ಸ್ವಲ್ಪ ಸ್ವಲ್ಪ ಭಾಗನ ನಾವು ಸ್ವಚ್ಛ ಮಾಡ್ಕೊತ ಅಲ್ಲಿ ಆ ಬದುಗಳಲ್ಲಿ ಸಸಿ ನೆಡಲಿಕ್ಕೆ ಗುಣಿ ಮಾಡಿಕೊಂಡು ನಾವು ಈಗ ಹತ್ತು ದಿವಸ ಆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಸಮಾಜಕ್ಕೆ ನನ್ನ ಒಂದು ಪ್ರಾರ್ಥನೆ ಅಷ್ಟೇ, ಪ್ರತಿಯೊಬ್ಬರು ಸಾಧ್ಯವಾದರೆ ಒಂದು ಮನೆ ಹತ್ರ ಒಂದು ಸಸಿ ನೆಡೋಕ್ಕಾದ್ರೂ ಪ್ರಯತ್ನ ಪಡಿ. ಪ್ರಕೃತಿ ಹಾಳಾಗ್ತಿದೆ, ಜಾಗತಿಕ ತಾಪಮಾನ ಏರ್ತಿದೆ. ಬೆಂಗಳೂರಲ್ಲಿ ನಮ್ಮ ಏನು ಕೂಲೆಸ್ಟ್ ಸಿಟಿ, ಗಾರ್ಡನ್ ಸಿಟಿ ಅಂತ ಬೆಂಗಳೂರು ಇವತ್ತು ಕಾಂಕ್ರೀಟ್ ಸಿಟಿ ಆಗಿದೆ, ಕಾಡಾಗಿದೆ. ಅದನ್ನು ನಾವೆಲ್ಲ ಮಾಧ್ಯಮಗಳಲ್ಲಿ ಹಾಗೆ ಅಂತರ್ಜಾಲ ಮಾಧ್ಯಮಗಳಲ್ಲಿ ಸುಮ್ಮನೆ ಮಾತಾಡ್ಲಿಕ್ಕೆ ಮಾತ್ರ ಇಟ್ಕೊಂಡಿದ್ದೀವಿ. ಆದರೆ ನಮ್ಮ ಪ್ರಯತ್ನ ಶೂನ್ಯ ಆಗಿದೆ. ಯಾರು ತಮ್ಮ ಮನೆ ಅಂಗಳದಲ್ಲಿ, ಅಂದರೆ ಮನೆ ಬ ಬದಿಯಲ್ಲಿ, ರಸ್ತೆ ಬದಿಯಲ್ಲಿ ಒಂದು ಸಣ್ಣ ಸಸಿ ನೆಟ್ಟರೂ ಸಾಕು. ಇವತ್ತು ಬೆಂಗಳೂರಲ್ಲಿ ಇಷ್ಟು ಲಕ್ಷಾಂತರ ಮನೆಗಳಿದೆ, ಕೋಟ್ಯಾಂತರ ಮನೆಗಳಿದೆ. ಒಂದು ಮನೆಗೆ ಒಂದು ಸಸಿ ಅಂದರೂ ಬೆಂಗಳೂರು ಅಗೇನ್ ಮತ್ತೆ ಗಾರ್ಡನ್ ಸಿಟಿ ಆಗುತ್ತೆ, ಉದ್ಯಾನ ನಗರಿ ಆಗುತ್ತೆ. ಅದೇ ತಂಪು, ಅದೇ ಪಕ್ಷಿಗಳ ಕಲರವ, ಆ ಸೊಬಗು, ಚಳಿಗಾಲದಲ್ಲಿ ಆ ಹೂವು ಗಿಡಗಳ ಬಣ್ಣ ಬಣ್ಣದ ಹೂವುಗಳು ಬೆಂಗಳೂರಿನ ರಸ್ತೆಗಳಲ್ಲಿ ಹಾಸು ಹೋಗ್ತವೆ. ಪಕ್ಷಿಗಳು, ಆ ವಾತಾವರಣ. ಆಗಲೇ ಇದ್ರ ಜೊತೆ ಜೊತೆಗೆ ಪ್ರಕೃತಿ ನಮಗೂ ಸಹ ಈ ರೋಗ ರುಜಿನಗಳಿಂದ ಮುಕ್ತವಾಗಿಡಲಿ ಇರಲಿಕ್ಕೆ ಸ್ವಚ್ಛವಾದ ಗಾಳಿಯನ್ನು ಕೊಡ್ತದೆ. ಇದನ್ನು ನಾವು ಪ್ರತಿಯೊಂದು ಸಾರಿ ಪ್ರತಿಯೊಂದು ಬಾರಿ ಹೇಳ್ತೀವಿ, ಆದರೆ ಯಾರೂ ಇದನ್ನು ಮಾಡೋದಿಲ್ಲ. ಸೊ ನಾವು ಹೇಳೋದು ನಮ್ಮ ಧರ್ಮ, ಮಾಡೋದು ಬಿಡೋದು ಅವ್ರಿಗೆ ಸೇರಿದ್ದು. ಆದರೆ ನಾವೇನು ಮಾಡಿದ್ದೀವಿ ಅಂತ ನಮ್ಮ ಆತ್ಮಕ್ಕೆ ನಾವು ಒಂದು ಪ್ರಶ್ನೆ ಮಾಡಿಕೊಂಡಾಗ ನನಗೆ ತೋಚಿದ್ದು ಬೇರೆಯವ್ರಿಗೆ ಹೇಳೋದಕ್ಕಿಂತ ನಾನು ಮಾಡೋದು ಉತ್ತಮ ಅಂತ. ಹಾಗಾಗಿ ಪ್ರತಿ ವರ್ಷ ನಾನು ಕನಿಷ್ಠ ಪಕ್ಷ ಸಾವಿರ ಸಸಿ ನೆಡುವ ಕಾರ್ಯಕ್ರಮನ ಇಟ್ಕೊಂಡಿದ್ದೀನಿ. ನಿರಂತರವಾಗಿ ಆರು ಏಳು ವರ್ಷಗಳಿಂದ ನೆಟ್ಕೊಂಡು ಬರ್ತಾಯಿದ್ದೀನಿ. ಅದರಲ್ಲಿ ನನಗೆ ಸಾವಿರ ಸಸಿಗಳನ್ನೋದಕ್ಕಿಂತ, ಸಾವಿರ ಎರಡು ಸಾವಿರ ಸಸಿಗಳನ್ನೋದಕ್ಕಿಂತ ಸಾವಿರ ಎರಡು ಸಾವಿರ ಮಕ್ಕಳು ಅನ್ನೋದಕ್ಕೆ ನಾನು ತುಂಬ ಖುಷಿಯಾಗುತ್ತೆ. ಆ ಮಕ್ಕಳನ್ನ ಬೆಳೆಸೋದಕ್ಕೆ ನಾನು ವರ್ಷ ಪೂರ್ತಿ ಪ್ರಯತ್ನ ಪಡ್ತೀನಿ. ಅವರಿಗೆ ಬೇಸಿಗೆಯಲ್ಲಿ ನೀರು ಕೊಡೋದಿರ್ಬೋದು, ಮತ್ತು ಸ್ವಚ್ಛತೆ ಕಾರ್ಯಕ್ರಮ ಇರ್ಬೋದು, ಆ ಗಿಡಗಳನ್ನು ಪೋಷಣೆ ಇರ್ಬೋದು. ಗಿಡ ನೆಡೋದೊಂದೇ ಅಲ್ಲ, ಅದನ್ನು ಪೋಷಣೆಯು ನಮ್ಮ ಜವಾಬ್ದಾರಿ ಆಗುತ್ತೆ. ಬೇಸಿಗೆಯಲ್ಲಿ ನೀರಿನ ಅಭಾವ ಇರುತ್ತೆ. ಆ ಟೈಮಲ್ಲಿ ನಾನು ಒಂದಷ್ಟು ನೀರಿನ ವ್ಯವಸ್ಥೆ, ಟ್ಯಾಂಕರ್ಗಳ ಮುಖಾಂತರ ನೀರಿನ ವ್ಯವಸ್ಥೆ ಮಾಡಿ ಒಂದು ಹತ್ತು ಸಾವಿರ ಮರಗಳನ್ನು ಈ ನಾಡಿಗೆ ನನ್ನ ವೈಯಕ್ತಿಕವಾಗಿ ನನ್ನಿಂದ ಈ ಜಗತ್ತಿಗೆ ನಾನು ಅದನ್ನ ಸಮರ್ಪಣೆ ಮಾಡಬೇಕು ಅಂತ ಈ ಪ್ರಕೃತಿಗೆ ನನ್ನ ಒಂದು ಮಹಾ ಆಸೆ ಅದು. ಆ ನಿಟ್ಟಿನಲ್ಲಿ ಇವತ್ತು ನಾನು ಸಸಿ ನೆಡೋ ಕಾರ್ಯಕ್ರಮ, ನನ್ನೆಲ್ಲ ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ, ನನ್ನ ಕರೆಗೆ ಓಗೊಟ್ಟು ಎಲ್ಲರೂ ಬಂದಿದ್ದಾರೆ, ಅವರು ಸಸಿ ನೆಡ್ತಾ ಇದ್ದಾರೆ. ತುಂಬ ಸಂತೋಷದ ವಿಷಯ. ನಾನು ಈ ಸಸಿ ನೆಡೋದಕ್ಕೆ ಯಾರಿಂದನೂ ದೇಣಿಗೆ ಸಹಾಯ ಬಯಸೋದಿಲ್ಲ. ನಾನು ಬಯಸೋದಿಷ್ಟೇ, ಯಾರಿಗೆ ಈ ಕಾರ್ಯಕ್ರಮ ಇಷ್ಟ ಆಗುತ್ತೋ ನೀವು ಒಂದು ಸಸಿ ನೆಡಿ. ಈ ಪ್ರಕೃತಿ ಉಳಿಸೋದಕ್ಕೆ ನಿಮ್ಮಿಂದನೂ ಒಂದು ಅಳಿಲು ಸೇವೆ ಆಗಲಿ. ಇದು ನಮಗೆ ಮಕ್ಕಳ ಥರ ಮಕ್ಕಳ ಥರ ಪೋಷಣೆ ಮಾಡಬೇಕು. ಇವತ್ತು ನನ್ನ ಕೆರೆ, ನನ್ನ ಗ್ರಾಮ, ನಾನು ಇಲ್ಲಿ ಹುಟ್ಟಿರತಕ್ಕಂಥ ಸ್ಥಳ ಏನಾದರೂ ಒಂದು ಕೊಡುಗೆ ಮಾಡಬೇಕಂತೇಳಿ ನಾನು ನನ್ನ ಒಂದು ಕೆರೆನ ಗುರುಸ್ಕೊಂಡು ಇದನ್ನು ವರ್ಷ ವರ್ಷ ನಾನು ಇದನ್ನು ಸ್ವಚ್ಛ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲರೂ ತಮ್ಮ ತಮ್ಮ ಹಳ್ಳಿಗಳಲ್ಲಿ, ತಮ್ಮ ತಮ್ಮ ಜಾಗಗಳಲ್ಲಿ ಇದೇ ರೀತಿ ಕಾರ್ಯಗಳನ್ನ ಮುಂದುವರಿಸಿ ನಾವು ಕರ್ನಾಟಕದಾದ್ಯಂತ ಮಾಡೋ ಯೋಚನೆ ಇದೆ ನಮ್ಮದು. ಯಾರ್ಯಾರು ಎಲ್ಲೆಲ್ಲಿ ಅವಕಾಶ ಇದೆ ಹೇಳಿದ್ರೆ ನಮ್ಮದೊಂದು ತಂಡ ಇದೆ ಅನುಮತಿಯರು ಅಂತೇಳಿ, ನಾವೆಲ್ಲರೂ ಬಂದು ಅಲ್ಲಿ ಸಸಿ ನೆಡುವ ಕಾರ್ಯಕ್ರಮನ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ.
ಒಂದು ನಾವು ವರ್ಷಕ್ಕೆ ಹ್ಞೂ
ಅಲ್ಲ ಸರ್, ಇವತ್ತು ಸರ್ ಇವತ್ತು ಇವತ್ತಿನ ಸಮಾಜದಿಂದ ಬರ್ತದೆ ಹೆಚ್ಚು ನಾವು ಪಡಿತಾರೆ, ಅದು ಕೊಡೋದು ಬಹುತೇಕ ಕಡಿಮೆ ಸಂಖ್ಯೆ. ನಿಮ್ಗೆ ಯಾಕೆ ಈ ಮನ್ಸು ಬಂತು ಅಂತ?
ನಾನು ಒಂದು ಸ್ವಲ್ಪ ಆಧ್ಯಾತ್ಮಿಕದಲ್ಲೂ ಸಾಕಷ್ಟು ಗುರುಗಳೊಟ್ಟಿಗೆ ಸಂಪರ್ಕ ಇದೆ. ಜೀವನ ನಾನು ಪ್ರತಿ ಶಿವರಾತ್ರಿಗೆ ಕಾಶಿಗೆ ಹೋಗಿ ಮಣಿಕರ್ಣಿಕಾ ಘಾಟ್ ಅಂತಿದೆ ಪಕ್ಕದಲ್ಲಿ, ನಾವಲ್ಲಿ ಅಲ್ಲಿ ಎಣೆಗಳು ಸುಡೋ ಪೂರ್ಣ ರಾತ್ರಿ ನಾನು ಅಲ್ಲಿ ಎಣೆಗಳು ಸುಟ್ಕೊಂಡು ಅವ್ರ ಜೊತೆನೇ ಕಾಲ ಕಳೀತೀವಿ. ಅಲ್ಲಿ ಒಂದು ಜ್ಞಾನೋದಯ ಪ್ರತಿಯೊಬ್ಬರಿಗೂ ಆಗುತ್ತೆ. ಯಾರು ಸ್ಮಶಾನದಲ್ಲಿ ಒಳ್ಳೆ ಜ್ಞಾನೋದಯ ಆಗುತ್ತೆ. ಜೀವನ ಕಲಿಬೇಕಾದ್ರೆ ಸ್ಮಶಾನದಲ್ಲಿ ಕಲಿಬೇಕು, ಆಸ್ಪತ್ರೆಯಲ್ಲಿ ಕಲಿಬೇಕು, ಜೈಲಲ್ಲಿ ಕಲಿಬೇಕು. ಈ ಒಂದು ಸ್ಥಳಗಳಿಗೆ ಹೋದಾಗ ನಾವು ಜೀವನದ ಪಾಠಗಳನ್ನ ಸುಮಾರು ಕಲಿತೀವಿ, ಆ ಮೌಲ್ಯಗಳನ್ನ ಸುಮಾರು ತಿಳ್ಕೊತೀವಿ. ಹಾಗೆ ಅಲ್ಲಿ ಹೋದಾಗ ಮನುಷ್ಯ ಬರ್ತಾನೆ, ತನ್ನೆಲ್ಲ ಆಸೆ ತೀರ್ಸ್ಕೊತಾನೆ, ಪರ ಪರಿಸರನ ಏನೂ ಕೊಡದೆ ಕೊಡುಗೆ ಇಲ್ಲದೆ ಹಾಳಾಗೋಗ್ತಾನೆ, ಜೊತೆಗೆ ಏನೂ ತೊಗೊಂಡೋಗಲ್ಲ. ಈಗ ನನಗೂ ಆಸ್ತಿ ಇದೆ, ಐಶ್ವರ್ಯ ಇದೆ, ಎಲ್ಲ ಇದೆ, ಯಾವುದೂ ನನ್ನ ಹಿಂದೆ ಬರೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಈ ಮನದಟ್ಟು ನಮ್ಮ ಯುವ ಯುವ ಸಮಾಜಕ್ಕೆ ಆಗಬೇಕು, ಮುಂದಿನ ಪೀಳಿಗೆಗೆ ಆಗಬೇಕು. ನಾನು ಹೋಗೋಕೆ ಮುಂಚೆ ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ಕೊಟ್ಟು ಹೋಗ್ಬೇಕು, ನಾನು ಈ ಪ್ರಕೃತಿಗೆ ಏನಾದರೂ ಕೊಡುಗೆ ಕೊಡಬೇಕು. ನಾನು ಶೂನ್ಯ ಅಂತ ನನಗೆ ಗೊತ್ತಿದೆ, ನನ್ನಿಂದ ಏನಾದರೂ ಆಗಬೇಕು. ಸಮಾಜ ಕಾರ್ಯಗಳು ಅಪೇಕ್ಷೆ ಇರಬಾರ್ದು, ಯಾವುದೂ ಎಕ್ಸ್ಪೆಕ್ಟೇಷನ್ ಇರಬಾರ್ದು, ಯಾವುದೂ ಅಪೇಕ್ಷೆ ಇರಬಾರ್ದು, ಏನೂ ನಿರೀಕ್ಷೆ ಇಲ್ಲ ನನಗೆ. ಇದರಿಂದ ನನಗೇನು ಬರಬೇಕಾದ್ದೇನೂ ಇಲ್ಲ. ಈಗ ನಾನು ದುಡ್ದಿದ್ದಂಥ ಒಂದಷ್ಟು ಭಾಗನ, ಲಾಭದ ಒಂದಷ್ಟು ಭಾಗನ ಈ ಸಮಾಜ ಕಾರ್ಯಗಳಿಗೆ ಕಾರ್ಯಗಳಿಗೆ ಅಂತೇಳಿ ಆ ಲಾಭ ಬಂದಿದ್ದ ದಿವಸನೇ ಒಂದು ಸೈಡ್ಗೆ ಇಡ್ತೀನಿ. ಆದ್ದರಿಂದ ವರ್ಷ ವರ್ಷ ಈ ಥರ ಕಾರ್ಯಗಳು, ಇದು ಸಸಿ ನಡೆ ಕಾರ್ಯಕ್ರಮ ಒಂದು ಕಡೆ ಆದರೆ, ವಿದ್ಯಾದಾಸೋಹ, ಅನ್ನದಾಸೋಹ, ಧರ್ಮದ ಕಾರ್ಯಗಳು, ಈ ರೀತಿ ನಾನಾ ರಂಗಗಳು ನಾನು ನನಗೆ ಬೇಕಾದಂಥ ರಂಗಗಳನ್ನ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಆ ರಂಗಗಳಲ್ಲಿ ಒಂದು ಸಣ್ಣ ಸಾಸಿವೆ ಕಾಳು ಸೇವೆ, ಇದೇನು ಮಹದಾ ಕಾರ್ಯ ಅಂತ ಹೇಳೋದಕ್ಕೆ ನನಗೆ ಇಷ್ಟ ಆಗಲ್ಲ. ನಾನು ಮಾಡೋದು ಭಾಳಷ್ಟಿದೆ, ನಾನು ಇನ್ನೂ ಹಾದಿಲಿದ್ದೀನಿ ಅಷ್ಟೇ, ನಾನು ಇನ್ನೂ ಎಳೆಗೂಸು ಅಂಬೆಗಾಲು ಇಡ್ತಾ ಇದ್ದೀನಿ. ಇನ್ನೂ ಸಾಧನೆ ಅನ್ನೋದು ಭಾಳಷ್ಟಿದೆ, ಮಾಡಬೇಕನ್ನೋದು ನನ್ನ ಉದ್ದೇಶ.
ಸಾಕಷ್ಟು ಅಡೆತಡೆ ಬಂದು ಕೂಡ ಸಮಾಜ ಸೇವೆ ನಿಲ್ಲಿಸಿದ್ರೆ ಮುಂದೆ ಹೋಗ್ತಾ ಇದ್ದೀರಾ.
ಹ್ಞೂ ಅಡೆತಡೆ ಅಂದರೆ ಈ ಸಮಾಜಕ್ಕೆ ನಾವು ತಿದ್ದೋಕ್ಕಾಗೋದಿಲ್ಲ. ಈ ಸಮಾಜಕ್ಕೆ ನಾವು ಯಾವ ರೀತಿಯೂ ಈಗ ಏನು ಹೇಳ್ತಾರೆ, ನಾಯಿ ಬಾಲಕ್ಕೆ ದಬ್ಬೆ ಯಾಕೆ ಕಟ್ಟೋಕ್ಕಾಗಲ್ಲ, ಈ ಸಮಾಜನೂ ನಾವು ತಿದ್ದೋಕ್ಕಾಗೋದಿಲ್ಲ, ಸಮಾಜಕ್ಕೂ ತಿದ್ದೋಕ್ಕಾಗೋದಿಲ್ಲ. ಸೊ ಅವರು ಅವ್ರು ಮಾಡ್ತಾಯಿರಲಿ, ನಾನು ನಾನೇನು ಅನ್ನೋದು ನನಗೆ ಹೇಳ್ಕೊಳ್ಳೋದು ಏನಂದರೆ, ಈಗ ನನ್ನ ಎದುರಿಗೆ ನನಗೆ ನನ್ನ ವಿರೋಧ ಪಡಿಸೋನು ಒಬ್ಬ ನಿಂತಿದ್ದಾನೆ, ಅವ್ನಿಗೆ ವಿರೋಧ ಪಡಿಸೋದು ಅವನ ಗುಣ, ದೇವ್ರು ಕೊಟ್ಟಿರೋ ನನಗೆ ಪ್ರೀತಿಸೋ ಗುಣ. ನಾನು ಪ್ರೀತಿಸೋದು ಮಾತ್ರ ಗೊತ್ತು ನನಗೆ, ವಿರೋಧಿಸೋದು ಗೊತ್ತಿಲ್ಲ. ಅವನು ವಿರೋಧಿಸು, ನಾನು ಅವ್ನು ಪ್ರೀತಿಸ್ತೀನಿ. ಅವನು ಎದುರು ಸಿಕ್ಕು ದೇವ್ರಿಗೆ ಕೇಳ್ಕೊತೀನಿ, ದೇವ್ರು ಇವ್ನಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಒಳ್ಳೇದು ಮಾಡು ಅಂತ ಕೇಳ್ಕೊತೀನಿ. ನನ್ನ ದಾರಿ ನಾನು ಸಾಕ್ತೀನಿ, ಅವನ ದಾರಿ ಅವ್ನು ಸಾಕ್ತಾನೆ. ಮತ್ತು ನನ್ನ ಹತ್ರ ಬಂದು ಏನೋ ಕೇಳಿದ್ರೆ ನಾನು ಒಳ್ಳೇದು ಹೇಳ್ಬೋದು. ಅವ್ನು ವಿರೋಧಿಸೋದೇ ಅವ್ನ ಭಾವ ಆದರೆ, ಅವ್ನು ದ್ವೇಷ ಮಾಡೋದೇ ಅವ್ನ ಭಾವ ಆದರೆ, ನಾನು ಅದಕ್ಕೇನು ಮದ್ದಿಲ್ಲ. ಅದು ನನ್ನ ಗುಣ ಪ್ರೀತಿಸೋದು, ನನ್ನ ಗುಣ ಒಳ್ಳೇದು ಬಯಸೋದು, ನಾನು ಆ ಹಾದಿಲಿ ನಡೀತೀನಿ.
ಒಟ್ಟಾರೆ ನಿಮ್ಮ.
ಕಲ್ಪನೆ ಪರಿಕಲ್ಪನೆ ಏನು ಸರ್ ಹಾಗಾದ್ರೆ? ಈ ಒಂದು ಗ್ರಾಮದ ಬಗ್ಗೆ ಏನಾಗಬೇಕು ಅಂತ?
ಈ ಗ್ರಾಮ ನನಗೆ ಜನ್ಮ ಕೊಟ್ಟಿದೆ, ಈ ಭೂಮಿ ನನಗೆ ಜನ್ಮ ಕೊಟ್ಟಿದೆ, ಈ ಗ್ರಾಮದಲ್ಲಿ ನಾನು ಜನಿಸಿದ್ದೀನಿ. ಈ ಗ್ರಾಮದಲ್ಲಿ ಒಂದು ಮನೆ ಎರಡು ಮನೆ ಇದ್ದಿದ್ದರೆ ಅದು ಗ್ರಾಮ ಆಗೋದಿಲ್ಲ. ಈಗ ನಾನೊಬ್ಬ ಇನ್ಯಾರೋ ಒಬ್ಬರಿದ್ದರೆ ಅದು ಗ್ರಾಮ ಆಗೋದಿಲ್ಲ. ಸಾಕಷ್ಟು ನೂ ನೂರಾರು ಮನೆ ಬರಬೇಕಲ್ಲಿ, ಅವರೆಲ್ಲರೂ ಇದ್ರೇ ಗ್ರಾಮ. ನನ್ನ ದ್ವೇಷೋರು ಇರಬೇಕು, ನಾನು ಪ್ರೀತಿಸೋರು ಇರಬೇಕು, ಆ ಎಲ್ಲ ರೀತಿಯ ಜನ ಇದ್ರೇ ಅದು ಗ್ರಾಮ ಅನ್ಸ್ಕೊಳ್ಳೋದು. ನನಗೆ ನನ್ನ ಗ್ರಾಮನ ತುಂಬ ಪ್ರೀತಿಸ್ತೀನಿ, ನಾನು ಎಲ್ಲರೂ ಪ್ರೀತಿಸ್ತೀನಿ. ಗ್ರಾಮದಲ್ಲಿ ಇವ್ರು ಹೆಚ್ಚು ಇವ್ರು ಕಮ್ಮಿ ಇಲ್ಲ. ನನಗೆಲ್ಲರೂ ಗ್ರಾಮದಲ್ಲಿ ನನಗೆ ಒಂದು ಅವಕಾಶ ಅವ್ರ ಜೊತೆ ಬೆಳೀಲಿಕ್ಕೆ, ಅವ್ರ ಜೊತೆ ಹುಟ್ಟಿ ಅವ್ರ ಜೊತೆ ಬೆಳೀಲಿಕ್ಕೆ, ನಮ್ಮ ಪೀಳಿಗೆಯಲ್ಲಿ ನಾವು ನೈಂಟೀಸಲ್ಲಿ ಅವ್ರ ಜೊತೆಲ್ಲ ಆಟ ಆಡಿ ನಾವೆಲ್ಲ ಒಂದೇ ಜೊತೆಲಿ ಬೆಳೆದವರು. ನಮ್ಮ ಗ್ರಾಮ ಅವರೆಲ್ಲರೂ ಇದ್ದರೆ ಚೆನ್ನಾಗಿರುತ್ತೆ.
ಅಂದರೆ ಋಣವನ್ನು ತೀರಿಸುವಂತೆ ಕೆಲಸ ಮಾಡ್ತಾರೆ.
ಋಣ ತೀರಿಸೋ ಕೆಲಸ, ನನ್ನ ಗ್ರಾಮದ ಋಣ ತೀರಿಸೋದು ಯಾವುದೋ ರೂಪದಲ್ಲಿ ತೀರಿಸ್ತಾ ಇರ್ಬೇಕು. ನಮ್ಮ ಕುಟುಂಬನೂ ಮಾಡ್ತಾಯಿದೆ, ನಮ್ಗೆ ಸಾಕಷ್ಟು ಗೊತ್ತಿದೆ. ಶಂಕರಣ್ಣವರು ಎಷ್ಟೆಲ್ಲ ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ ಅಂತ ಗೊತ್ತಿದೆ. ಈಗ ಅವ್ರ ತಮ್ಮಂದ್ರಾಗಿ ನಮಗೂ ಆ ಒಂದು ಮನೇಲಿ ಆ ಬಾ ಇದಿದೆ, ನಮ್ಮ ತಂದೆಯವ್ರ ಕಾಲದಿಂದನೂ ಇದು ಹಾಗೇ ಬರ್ತಾಯಿದೆ. ಯಾಕಂದರೆ ಈ ಸಂಸ್ಕಾರ ಅನ್ನೋದು ಬರುತ್ತಲ್ಲ, ಒಂದು ಕುಟುಂಬ ಯಾವ ರೀತಿ ನಡ್ಕೊಳ್ತದೆ, ಅದ್ರ ಜೊತೆಲಿ ಮಕ್ಕಳು. ಈಗ ನೋಡಿದ್ರಿ ನಮ್ಮ ಮಗ ಬಂದು ನೆಟ್ಟ, ನನ್ನ ನಂತರ ಅವನು ಮುಂದುವರಿಸ್ತಾನೆ. ಈಗ ಮುಂದುವರಿತಾ ಇರ್ಬೇಕು ಸಮಾಜಕ್ಕೆ. ದೇವರು ಈ ಊರಲ್ಲಿ ಎಲ್ಲರಿಗೂ ಹಣಕಾಸು ಸುಮಾರು ಜನಕ್ಕೆ ಚೆನ್ನಾಗಿ ಕೊಟ್ಟಿರ್ತಾರೆ, ಆದರೆ ಸಮಾಜಕ್ಕೆ ಮಾಡೋ ಮನಸ್ಸಕ್ಕೆ ಒಬ್ಬೇ ವ್ಯಕ್ತಿ ಕೊಟ್ಟಿರ್ತಾನೆ. ಗಮನಿಸಿ, ಯಾವುದೇ ಗ್ರಾಮ ಗಮನಿಸಿ, ಯಾವುದೇ ಸಿಟಿಲಿ ಗಮನಿಸಿ, ಸಮಾಜ ಸೇವೆ ಮಾಡೋಕೆ ಒಬ್ಬನಿಗೆ ಮನಸ್ಸು ಕೊಡೋದು. ಇಲ್ಲ ರಾಜಕೀಯಕ್ಕೆ ಮಾಡಿ ಫೋರ್ಸ್ ಕೊಟ್ಕೊತಾರೆ, ಅದು ಬೇರೆ ವಿಷಯ. ಆದರೆ ಸಮಾಜಕ್ಕೆ ಅಂತ ನಾನು ಈ ನೆಲೆಸಿದ್ದೀನಿ, ನಂಗೆ ದೇವರು ಎಲ್ಲ ಕೊಟ್ಟಿದ್ದಾನೆ, ನನ್ನಿಂದ ಈ ಪ್ರಕೃತಿಗೆ ಈ ಸಮಾಜಕ್ಕೆ ಏನು ಸೇವೆ ಮಾಡಬೇಕು ಅನ್ನೋದು ಒಬ್ಬರು ಕೊಟ್ಟಿರ್ತಾರೆ. ಆ ರೀತಿ ಏನೋ ದೇವರ ಅನುಗ್ರಹ, ನಿಮ್ಮೆಲ್ಲರ ಆರೈಕೆ, ಆಶೀರ್ವಾದ, ಇವತ್ತು ನಮ್ಮ ಕುಟುಂಬ ಇವೆಲ್ಲ ಕಾರ್ಯಗಳನ್ನ ನಡ್ಸ್ಕೊಂಬರ್ತಾಯಿದೆ. ಇನ್ನು ಮುಂದಕ್ಕೂ ನಡೆಸ್ತಾ ಇರ್ತೀವಿ. ಎಲ್ಲರ ಜೊತೆ ಇರೋಣ, ಎಲ್ಲರ ಜೊತೆ ಚೆನ್ನಾಗಿರೋಣ.
ಏನೇನು ಗಿಡ ನೆಟ್ಟಿದೆ ಸರ್ ಇವತ್ತು?
ಇವತ್ತು ಹೊಂಗೆ ನೆಟ್ಟಿದ್ದೀವಿ.
ಔಷಧಿ ಗಿಡ.
ಔಷಧಿ ಗಿಡಗಳು ನಮಗೆ ಬಂದು ಕಾಂಚನಾರ ಇದೆ, ಕಕ್ಕೆ ಗಿಡ ಅಂತಿದೆ, ನೇರಳೆ ಗಿಡ, ಬೆಟ್ಟದ ಗಿಡ ಇದೆ, ಹಾಗೆ ಇನ್ನೂ ಸಾಕಷ್ಟು ಗಿಡಗಳಿದೆ. ಆಮೇಲೆ ಹೂ ಗಿಡಗಳಿದೆ, ಟಿಬುಬಿಯ ಅಂತಿದೆ, ಸಂಪಿಗೆ ಇದೆ, ಹಲಸು ಹಾಕಿದ್ವಿ, ಹಣ್ಣು ಗಿಡಗಳು ಹಾಕಿದ್ವಿ. ಯಾಕಂದರೆ ಪಕ್ಷಿಗಳಿಗೂ ಸಿಗಬೇಕು. ನನ್ನ ಗ್ರಾಮದ ಮಕ್ಕಳು ನಾಳೆ ದಿವಸ ಅಣ್ಣವರು ಈ ಥರ ಯಾವುದೋ ಕಾಡು ಥರ ನೆಟ್ಟಿದ್ದಾರೆ, ಇಲ್ಲಿ ಹೋದ್ರೆ ಹಳಸಿನ ಸಿಗುತ್ತೆ, ನೇರಳೆಹಣ್ಣು ಸಿಗುತ್ತೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಓಡಾಡ್ತಾ ಇದ್ವಿ, ಇವಾಗ ಅದು ಇಲ್ಲದೆ ಆಗ್ಬಿಟ್ಟಿದೆ. ಈ ಕೆರೆಗಳು ನೋಡಿ, ಒತ್ತುವರಿ ವೇಸ್ಟೇಜ್ಗಳು ತಂದಾಕ್ತಾರೆ. ಎಲ್ಲರ ಜವಾಬ್ದಾರಿ, ಪ್ರತಿಯೊಬ್ಬ ಗ್ರಾಮದ ಪ್ರತಿಯೊಬ್ಬ ಒಂದು ವ್ಯಕ್ತಿಯ ಜವಾಬ್ದಾರಿ ಇದು. ಆದರೆ ಅವ್ರಿಗೆ ಬರ್ತಾ ಇಲ್ಲ, ಬರ್ಬೇಕು. ನಾವು ಹೇಳಿ ಕಲಿಯೋದಲ್ಲ, ಅದಕ್ಕೆ ಹೇಳಿದ್ದು. ನಾನೇನು ಮಾಡ್ತಾಯಿದ್ದೀನಿ, ನನಗೇನು ಬೇಕು ನಾನು ಮಾಡ್ತಾಯಿದ್ದೀನಿ. ವೇಸ್ಟೇಜ್ ಹಾಕಿರೋದನ್ನೆಲ್ಲ ತಡೆದಿದ್ದೀನಿ. ಇದೆಲ್ಲ ಸರ್ಕಾರದ ಕೆಲಸ, ಪಂಚಾಯತಿ ಕೆಲಸ, ಪಿ ಡಿ ಅವ್ರ ಕೆಲಸ. ಅವ್ರಿಗೂ ವಾಟ್ಸಪ್ಪು ಮಾಡಿದ್ದೀನಿ ಈ ವೇಸ್ಟೇಜ್ಗಳು ಹಾಕಿರೋದೆಲ್ಲ. ಆದರೆ ಗಮನಕ್ಕೆ ತಗೊಳ್ಳಲ್ಲ. ಈಗ ಏನಾಗಿದೆ ಅಂದರೆ ಸಮಾಜ ಎಷ್ಟು ಬೇಗ ದುಡ್ಡು ಮಾಡ್ತೀನಿ, ಎಷ್ಟು ಬೇಗ ನಾನು ಎಷ್ಟು ದುಡ್ಡು ಮಾಡೋಕ್ಕಾಗುತ್ತೆ, ಎಷ್ಟು ಬೇಗ ನಾನು ಆಸ್ತಿ ಮಾಡೋಕ್ಕಾಗುತ್ತೆ, ಇದರಿಂದ ಹೊರಟಿದ್ದಾರೆ. ಅದು ಗೊತ್ತಾಗಲ್ಲ ಅವ್ರಿಗೆ, ಅದನ್ನು ಮತ್ತೆ ರಿಟರ್ನ್ ವಾಪಸ್ ಕಿತ್ಕೊಳ್ಳುತ್ತೆ ಅದೆಲ್ಲ ಅಂತ.
ಸೊ ನನ್ನ ಗ್ರಾಮ ನಾನಿರೋವರೆಗೂ ನಮ್ಮ ಕುಟುಂಬದವರು ನಾವೊಂದಷ್ಟು ಇದನ್ನೆಲ್ಲ ಕಾಪಾಡಬೇಕು, ನಮ್ಮ ಜವಾಬ್ದಾರಿ ಅಂದ್ಕೊಂಡಿದ್ದೀವಿ. ದೇವ್ರು ಕೊಟ್ಟಿರೋ ಒಂದು ವರನೂ ಅಂದ್ಕೊಂಡಿದ್ದೀವಿ. ಆ ದೇವ್ರು ಆ ಶಕ್ತಿ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿರೋದಕ್ಕೋಸ್ಕರ ನಾವು ಮಾಡೋಕ್ಕಾಗ್ತದೆ. ಆ ದೇವ್ರಿಗೂ ಚಿರಋಣಿ. ನಾವು ಯಾವಾಗಲೂ thanks ಹೇಳ್ತಾ ಇರ್ತೀನಿ, ಈ ಮಟ್ಟಕ್ಕೆ ನಮಗೆ ಮಾಡೋ ಮನ್ಸು ಕೊಟ್ಟಿದ್ದೀಯಾ, ಆಮೇಲೆ ನಿಮ್ಮಂಥ ಒಳ್ಳೆ ಸ್ನೇಹಿತರನ್ನು ಕೊಟ್ಟಿದ್ದಾರೆ, ದೇವ್ರಿಗೂ thanks ಹೇಳ್ತೀನಿ. ಈ ಕಾರ್ಯಗಳಲ್ಲಿ ನಮ್ಮನ್ನು ಬೆನ್ತೊಟ್ಟವ್ರು ಎಲ್ರಿಗೂ ನಾನು ಈ ಈ ಮಾಧ್ಯಮದ ಮುಖಾಂತರ ಧನ್ಯವಾದ ಅರ್ಪಿಸ್ತೀನಿ. ಈಗ ಸಾಕಷ್ಟು ಮನೆ ಮದ್ದುಗಳು ನಾವೆಲ್ಲ ಸಾಕಷ್ಟು ವಿಡಿಯೋಗಳಲ್ಲೂ ಹೇಳಿದ್ದೀವಿ. ಈಗ ಈಗ ಇದ್ದಾರೆ ಇವರು ಚಂದ್ರಶೇಖರ್ ಅಂತೇಳಿ ಹೊಸಪೇಟೆಯಲ್ಲಿ ಖ್ಯಾತ ಪಾರಂಪರಿಕ ವೈದ್ಯರವರು, ಜ ರಸವೈದ್ಯರು. ಇದು ಗ್ಯಾಂಗ್ರೀನಿಗೆ ಅದ್ಭುತವಾದ, ಸ್ಟ್ರೋಕ್ಗೆ ಅದ್ಭುತವಾದ ಔಷಧಿ ಕೊಡ್ತಾರೆ. ಇಲ್ಲಿ ಹರೀಶ್ ಎಲ್ಲಿ ನೋಡ್ಬೋದು, ಅವ್ರ ಬಗ್ಗೆ ಹೇಳೋಗೆ ಇಲ್ಲ. ಮೂರು ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ. ಸಾವಿರಾರು ಸಾವಿರಾರು ನಿದರ್ಶನಗಳು ಅವರು ವಾಸಿ ಮಾಡೋ ನಿದರ್ಶನಗಳಿದೆ. ಹಾಗೆ ನಾವೆಲ್ಲ ಒಂದು ಸಮಾಜಕ್ಕೆ ಏನಾದರೂ ಕೊಡುಗೆ, ಇದು ಒಂದು ಕೊಡುಗೆ ಆಯುರ್ವೇದದಲ್ಲೂ ನಾವು ಕೊಡ್ತಾ ಸೇವೆ ಮಾಡ್ತಾಯಿದ್ದೀವಿ.
ಸೇವೆ
ಸಹ ಒಂದು ಸೇವೆ, ಅಳಿಲ್ ಸೇವೆ. ಹಾಗಾಗಿ ಆಯುರ್ವೇದ ಸಸ್ಯಗಳು ಹಾಕಿದ್ದೀವಿ ಇಲ್ಲಿ. ಆ ಥೈರಾಯ್ಡ್ಗೆ ಕಾಂಚನಾಲ ಭಾಳ ಅದ್ಭುತವಾಗಿದೆ ಅದ್ಭುತವಾಗಿದೆ.
ಚೆನ್ನಾಗಿ ಬರ್ತದೆ, ಚೆನ್ನಾಗಿ ತುಂಬ ಚೆನ್ನಾಗಿ ಸರ್.
ಕಕ್ಕೆ ಗಿಡ ತುಂಬ ಔಷಧಿ ಗುಣ ಕಕ್ಕೆ ಗಿಡದಲ್ಲಿ, ಅದು ಹೊಟ್ಟೆ ಕ್ಲೀನ್ ಆಗುತ್ತೆ. ಅದು ಸುಮಾರು ಔಷಧಿ ಗುಣಗಳಿದೆ. ಎಲೆಯಿಂದ ಅದು ಸಮೂಹ, ಅದು ಸಮೂಹ.
ನಾವು ಗ್ಯಾಂಗ್ರೀನ್ ಇದನ್ನೇ ಸರ್ ಬಳಸೋದು, ಹೊಂಗೆ ಎಣ್ಣೆನೇ ಬಳಸೋದಕ್ಕೆ ಹೇಳ್ತೀವಿ.
ಹೊಂಗೆ ಎಣ್ಣೆ, ಹೊಂಗೆದು ಅದ್ಭುತ ಆಯುರ್ವೇದಿಕ್ ಇದು. ಇಲ್ಲಿ ಹೊನ್ನಂಬರಿಕೆ ಇದೆ, ಅದು ಅದ್ಭುತ ಆಯುರ್ವೇದಿಕ್ಕು. ಸುಮಾರು ಸಸ್ಯಗಳು ಹಾಕಿದ್ದೀವಿ. ಅದ್ರ ಜೊತೆಯಲ್ಲಿ ಆಯುರ್ವೇದ ಸಸ್ಯಗಳು ಈಗ ನಾವು ನಮ್ಮ ನಮ್ಮ ಮನೆ ಹತ್ರನೂ ನೋಡ್ಬೋದು ನೀವು, ಸಾಕಷ್ಟು ಆಯುರ್ವೇದ ಸಸ್ಯಗಳು ಹಾಕಿದ್ವಿ. ಈಗ ನಮ್ಮ ಊರಲ್ಲಿ ಯಾರಿಗಾದ್ರೂ ಕಿಡ್ನಿ ಸಮಸ್ಯೆ, ಕಿಡ್ನಿ ಸ್ಟೋನು ಅಥವಾ ಏನು ಸಮಸ್ಯೆ ಇದ್ದರೆ ಅಲ್ಲಿರೋ ಗಿಡಮೂಲಿಕೆಗಳಲ್ಲೇ ವಾಸಿ ಆಗ್ತಾಯಿದೆ. ಸುಮಾರು ಜನಕ್ಕೆ ನಾನೇ ವಾಸಿ ಮಾಡಿದ್ದೀನಿ. ಹಾಗಾಗಿ ಇವೆಲ್ಲ ಒಂದು ಸೇವೆಗಳು ಭಗವಂತ ಕೊಟ್ಟಿದ್ದಾನೆ, ಅದಕ್ಕೆ ಭಗವಂತನಿಗೊಂದು thanks ಅಷ್ಟೇ.
ಇನ್ನು ಬೇಕಾದಷ್ಟು ಬೆಳೀಲಿ ಅಂತ ನಾವು ಬಯಸ್ತಾ ನಿಮ್ಮ ಹುಟ್ಟುಹಬ್ಬದ ಶುಭಾಶಯಗಳು ಸರ್, ನಮ್ಮಿಂದ, ನಮ್ಮ ಕಡೆಯಿಂದ.
ಆಯುರ್ವೇದ ತಜ್ಞರು, ಪಾರಂಪರಿಕ ವೈದ್ಯರೆಂದೇ ನಮ್ಮ ಸ್ಥಳೀಯ ಭಾಗದಲ್ಲಿ ಅತಿ ಹೆಚ್ಚು ಪ್ರಬಲವಾಗಿ ಬೆಳೆದಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ ಅಂತ ಖ್ಯಾತಿಯಾಗಿರ್ತಕ್ಕಂಥ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಗಿಡಗಳನ್ನು ನೆಟ್ಟು, ಆ ಗಿಡಗಳನ್ನ ನೆಡಬೇಕಾದ್ರೆ ಇಡೀ ತಾಲೂಕಿನ ಜನತೆಗೆ ಆಹ್ವಾನ ಕೊಟ್ಟಿದ್ದರು. ಯಾವುದೇ ರೀತಿಯಲ್ಲಿ ಅಪೇಕ್ಷೆ ಇಲ್ಲದೆ, ದುಡ್ಡಿಲ್ಲದೆ ಬನ್ನಿ, ನೀವು ಗಿಡ ನೆಟ್ಟು ಆ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ನೀವು ಆ ಪುಣ್ಯನ ತಗೊಳ್ಳಿ ಅಂತೇಳಿದರು. ಅದೇ ರೀತಿ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಸುಮಾರು ಸಾವಿರಾರು ಗಿಡಗಳನ್ನ ನೆಟ್ಟು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ಗಿಡಗಳನ್ನ ನೆಟ್ಟು ಬರೀ ತಮ್ಮ ಊರಿಗೆ ಆಗದಿರ ಇಡೀ ತಾಲೂಕಿನಾದ್ಯಂತ ಗಿಡಗಳನ್ನ ನೆಟ್ಟು ಇಡೀ ಅವರು ನಮ್ಮ ತಾಲೂಕಿಗೆ ಒಂದು ಮಾದರಿ ವ್ಯಕ್ತಿಯಾಗಿ ಬೆಳೀಲಿ ಅಂತೇಳಿ ಆ ದೇವರಲ್ಲಿ ಆಶಿಸ್ತೇನೆ. ಮತ್ತೊಮ್ಮೆ ಅವರಿಗೆ ಜನ್ಮದಿನದ ಶುಭಾಶಯಗಳು. ಆ ಭಗವಂತ ಆರೋಗ್ಯ, ಐಶ್ವರ್ಯ, ಅಂತಸ್ತು ಮತ್ತಷ್ಟು ಎಲ್ಲವನ್ನು ಕೊಟ್ಟು ಆ ಭಗವಂತ ಅವರನ್ನು ಕಾಪಾಡಲಿ ಅಂತೇಳಿ ದೇವರಲ್ಲಿ ಮನ ಕೇಳ್ಕೊಳ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಿಡಗಳನ್ನ ನೆಡ್ತಾ ಮರಗಳಾಗಿ ಬರ್ತಾಯಿದೆ. ಸೊ ನಾವು ಕಳೆದ ವರ್ಷದಿಂದ ಜೊತೆಲಿ ಸೇರ್ಕೊಂಡು ನಾವು ಕೂಡ ಒಂದು ಸಣ್ಣ ಅಳಿವು ಸೇವೆ ಅವ್ರ ಜೊತೆ ಮಾಡ್ತಾಯಿದ್ದೇವೆ. ತುಂಬ ಖುಷಿಯಾಗತ್ತೆ. ಇವತ್ತು ನಾವೆಲ್ಲ ಉಸಿರಾಡಬೇಕು, ಒಳ್ಳೆ ಗಾಳಿ ಬೇಕು ಅಂದರೆ, ನೆರಳು ಬೇಕು ಅಂದರೆ, ಒಂದು ಅಟ್ಲೀಸ್ಟ್ ಒಂದು ಬೈಕ್ ಹಾಕೋಕ್ಕೂ ಒಂದು ಮರ ಬೇಕು. ನೆರಳುಗ್ತೀವಿ ಕೆಳಗಡೆ ಬೆಂಗಳೂರಲ್ಲಿ.
ಹೆಮ್ಮೆ ಆಗುತ್ತೆ, ತುಂಬ ಹೆಮ್ಮೆ ಅನಿಸುತ್ತೆ.
ಸೊ ಹಾಗಾಗಿ ಹೆಮ್ಮೆ ಆಗುತ್ತೆ. ಸೊ ಸಾವಿರಾರು ಗಿಡಗಳ ನೆಟ್ಟಿ ಇವತ್ತು ಮರಗಳಾಗ್ತಾಯಿದೆ. ಹೀಗೆ ಒಂದು ಸಾವಿರ ಅಲ್ಲ, ನಿಮ್ಮ ಕನಸು ಹತ್ತು ಸಾವಿರ ಅಂತ ಹೇಳಿದ್ರಿ ಮರಗಳು. ಸೊ ನಾವು ಕೂಡ ಜೊತೆಲಿ ಇಡ್ತೀವಿ. ಸೊ ಒಳ್ಳೆಯದಾಗಲಿ.
ನಮ್ಮ ಶ್ರೀನಿವಾಸ ಪುಣ್ಯಕೋಟಿಯವರಾದ ನಮ್ಮ ಗುರುಗಳಾದ ನಮಗೆ ಇವತ್ತು ಈ ಪ್ರಕೃತಿ ಬಗ್ಗೆ, ನೇಚರ್ ಬಗ್ಗೆ ನಮಗೇನು ಗೊತ್ತಿಲ್ಲದವ್ರಿಗೆ, ನಮ್ಮಂಥ ಸಾವಿರಾರು ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಇದಕ್ಕೆ ಎಲ್ಲರೂ ಪರಿಪೂರ್ಣವಾಗಿ ಕೈ ಜೋಡಿಸಿ ಈ ಗಿಡ ನೆಟ್ಟಕ್ಕೆ ಕಾರ್ಯಕ್ರಮಕ್ಕೆ ನಮ್ಮನ್ನ ಪಾಲ್ಗೊಂಡಿದ್ದಕ್ಕೆ ಅವ್ರಿಗೆ ಹೃತ್ಪೂರ್ವಕ ವಂದನೆಗಳು. ಎರಡನೇದಾಗಿ, ಇವತ್ತು ನೂರಾರು ಸಾವಿರಾರು ಮರ ನೆಡ್ತಾರೆ ಜನ, ಆದರೆ ಸಾವಿರಾರು ಮರ ಬೇರಲ್ಲಿ ಒಳ್ಳೆ ಬೇರು ಬೀಳ್ತಂದ್ರೆ ಯಾರಿಗೂ ಗೊತ್ತಿಲ್ಲ. ಆದರೆ ಒಂದು ಬೇರು ಯಾರು ಅಂದರೆ ಪುಣ್ಯಕೋಟಿ ಶ್ರೀನಿವಾಸ್ ಅಂತ ಹೇಳ್ಬೋದು ನಾವು ಮನಸ್ಫೂರ್ತಿಯಾಗಿ. ಯಾಕೆಂದರೆ ಎಲ್ಲ ವಿಷಕಾರಕ ಮರದಲ್ಲೂ ಒಂದು ಒಳ್ಳೇದಿರುತ್ತೆ ಅಂದರೆ ಅದು ಪುಣ್ಯಕೋಟಿ ಶ್ರೀನಿವಾಸ್ ಅಂತ ಹೇಳ್ಬೋದು. ಅದೊಂದು ಬೇರು ಕರೆಕ್ಟಾಗಿತ್ತು ಅಂದರೆ ಇಡೀ ಊರೇ ಚೆನ್ನಾಗಿರುತ್ತೆ. ಗಾಳಿ, ಬೆಳಕು, ನೀರು, ಅಗ್ನಿ ಹೆಂಗೆ ಪಂಚಭೂತಗಳು ಐದು ಅಂತವೋ ಅದು ಇವರು ಐದು ಭೂತಗಳಲ್ಲಿ ಪರಿಗಣಿಸಿ ಎಲ್ಲರಿಗೂ ಒಳ್ಳೇದು ಮಾಡಿರೋದಕ್ಕೆ ಇವ್ರಿಗೆ ಹೃತ್ಪೂರ್ವಕ ವಂದನೆಗಳು. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಈ ವರ್ಷವೂ ಸಹ ನಮ್ಮ ದೊಡ್ಡಹಾಗಡೆ ಆಯುರ್ ಶ್ರೀನಿವಾಸ್ರವರು ಈ ಗಿಡ ನೆಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ದಿನ ಸುಮಾರು ಸಾವಿರ ಗಿಡಗಳನ್ನು ನೆಡುವಂತಹ ಬ ಒಂದು ದೊಡ್ಡ ಮಹತ್ ಕಾರ್ಯವನ್ನೇ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಈ ನಮ್ಮ ಸಾಲುಮರದ ತಿಮ್ಮಕ್ಕನ ರೀತಿಯಲ್ಲಿ ನಮ್ಮ ಸೀನಪ್ಪನವರು ಪ್ರತಿ ವರ್ಷವೂ ಸಾವಿರ ಸಾವಿರ ಮರಗಳನ್ನು ನೆಟ್ಕೊಂಡು ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬೆಳೆಸ್ಕೊಂಡ್ ಬರ್ತಾ ಇದ್ದಾರೆ. ಅವರನ್ನು ನಾನು ಈ ದಿನ ಸಾಲುಮರದ ತಿಮ್ಮಕ್ಕ ಅಂತ ಹೆಸರು ಆ ತಾಯಿಗೆ ಕರೀತಾರೆ.
ನಮ್ಮ ತಾಲೂಕಲ್ಲಿ ತಾಲೂಕಲ್ಲಿ.
ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ನಮ್ಮ ಸೀನಣ್ಣವರು ಗುಂಪು ಮರಗಳ ಸೀನಣ್ಣ ಅಂತಾನೆ ಕರಿಬೇಕು ಅಂತ ನಾನು ಈ ದಿನದಿಂದ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಶುಭವಾಗಲಿ, ಮುಂದಿನ ದಿನಗಳಲ್ಲಿ ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಈ ರೀತಿ ಮುಂದಿನ ಪೀಳಿಗೆಗೆ ಈ ಪರಿಸರವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸೋಣ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ.